ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿ
ಒಕ್ಕಾಣಿ.
ಪಠ್ಯಪುಸ್ತಕ ಹಾಗೂ ಸಮವಸ್ತ್ರವನ್ನು ಕೂಡ.
ಅಭ್ಯಾಸ ಮಾಡಲು ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಒಂದು ಅನುಮತಿ ಕೊಡಿಸೋದ್ರ ಮುಖಾಂತರ ಸಾಕಷ್ಟು ಅನುಕೂಲ ಸಹಿತ ಸ್ಥಳೀಯ ಮಕ್ಕಳಿಗೆ ಆಗ್ತೈತೆ ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ನಿಮ್ಮೂರಿನ ಎಲ್ಲ ಹಿರಿಯರ ಒತ್ತಾಯದೊಂದಿಗೆ ಇವತ್ತು ಪೂಜೆ ಮುಖಾಂತರ ಕ್ಲಾಸು ಪ್ರಾರಂಭ ಆಗ್ತಾ ಇದೆ. ಒಳ್ಳೆಯ ರೀತಿ ನಿಮ್ಮ ಮೇಲೆ ತಂದೆ ತಾಯಿ ಪಾಲಕರು ವಿಶ್ವಾಸ ಇಟ್ಕೊಂಡು ನಿಮಗೆ ಶಿಕ್ಷಣ ಕೊಡ್ತಾರೆ. ಅದರ ಜೀವನದೊಳಗಿನ ಮುಂದೆ ಶಿಕ್ಷಣವೇ ಅತಿ ಮುಖ್ಯ. ಏನು ಶಾಸ್ತ್ರ ಐತಿಲ್ಲ, ವಿದ್ಯೆ ಇಲ್ಲದವರು ಹದ್ದಿಗಿಂತ ಕಡೆ ಅಂತ ತಿಳ್ಕೊಂಡು ಇವತ್ತು ಇಪ್ಪತ್ತೊಂದನೇ ಶತಮಾನದೊಳಗಿದ್ದೀವಿ ನಾವು. ಅದಕ್ಕೆ ಒಳ್ಳೆಯ ರೀತಿ ವಿದ್ಯಾಭ್ಯಾಸ ಮಾಡಬೇಕು, ಜೀವನದೊಳಗೆ ಒಂದು ಗುರಿ ಇರಬೇಕು. ನಾನು ಇಂಥದ್ದು ಆಗಬೇಕು ಅನ್ನುವಂಥ ಗುರಿ ಇಟ್ಕೊಂಡಾಗ ಮಾತ್ರ ಅದು ಮುಟ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಹೇಳಿ ಹೆಚ್ಚಿನ ಪಾತ್ರ ಶಿಕ್ಷಕರದಿದೆ.
ಸರಿಯಾಗಿ ವಿದ್ಯೆಯನ್ನು ಕೊಡೋದ್ರ ಮುಖಾಂತರ ಅವ್ರಿಗೆ ಒಳ್ಳೆಯ ಶಿಕ್ಷಣ ನೀವು ಕೊಟ್ಟರೆ ಆ ಮಕ್ಕಳು ಜೀವನದಲ್ಲಿ ಯಶಸ್ವಿ ಆಗ್ತಾರೆ ಅನ್ನುವಂಥ ಮಾತನ್ನು ಹೇಳಿ, ಈ ಊರಿನವರು ವಿಶೇಷವಾಗಿ ಶಿಕ್ಷಣದ ಬಗ್ಗೆ ಏನು ನೀವು ಪ್ರೀತಿ ಇಟ್ಟಿದ್ದೀರಿ, ನಿಮಗೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಧನ್ಯವಾದ ಹೇಳುವ ಮುಖಾಂತರ ಇವತ್ತು ನನ್ನ ಹಸ್ತದಿಂದ ಎಂಟನೇ ತರಗತಿ ಉದ್ಘಾಟನೆ ಮಾಡಿಸಿ ಏನು ಗೌರವ ಕೊಟ್ಟಿದ್ದೀರಿ, ಎಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ತೀನಿ.